ಹಾಯ್ ಹಲೋ ನಮಸ್ಕಾರ, welcome back to my YouTube channel. Muddu Sose serial ಇವತ್ತಿನ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಡು ಬರೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭದ್ರ ಹಾಗೂ ವಿದ್ಯಾ ಇಬ್ಬರೂ ಸೇರಿಕೊಂಡು ಮುಚ್ಚಿಟ್ಟಿದ್ದ ವಿದ್ಯಾ ಓದಿನ ವಿಷಯ ಶಿವರಾಮೇಗೌಡರಿಗೆ ಗೊತ್ತಾಗೇ ಬಿಡ್ತು. ವಿಷಯ ಮುಚ್ಚಿಟ್ಟಿದ್ರಿಂದ ಅಪ್ಪನ ನಂಬಿಕೆ ಕಳ್ಕೊಂಡ ಭದ್ರ. ಹಾಗಿದ್ರೆ ಬನ್ನಿ ಈ ಫುಲ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಡು ಬರೋಣ. ಸಂಚಿಕೆ ಆರಂಭದಲ್ಲಿ ವಿದ್ಯಾ ಪಾತ್ರೆ ತೊಳಿತಾ ನಿಂತಿರ್ತಾಳೆ. ಅಲ್ಲಿಗೆ ವಿದ್ಯಾ ಓದ್ತಿದ್ದ ಕೋಚಿಂಗ್ ಸೆಂಟರ್ನ ಹುಡುಗಿಯೊಬ್ಳು ವಿದ್ಯಾನ ನೋಡಿ ಮಾತಾಡ್ಸೋಕಂತ ಬರ್ತಿರ್ತಾಳೆ. ಅಲ್ಲೇ ವಿನಂತಿನ ನೋಡಿ, ಅಕ್ಕ ಅಲ್ಲಿರೋದು ವಿದ್ಯಾ ಅಲ್ವಾ ಅಂತ ಕೇಳ್ತಾಳೆ. ಹೌದು ವಿದ್ಯಾನೇ, ಅಂದ ಹಾಗೆ ನೀನು ಭವಾನಿ ಅಕ್ಕನ ನೋಡೋಕೆ ಬಂದಿರೋದಲ್ವಾ, ಅವ್ರನ್ನ ವಿಚಾರಿಸೋದು ಬಿಟ್ಟು ವಿದ್ಯಾನ ಯಾಕೆ ಕೇಳ್ತಿದ್ಯಾ ಅಂತ ವಿನಂತಿ ಕೇಳ್ತಾಳೆ. ಆಗ ಆ ಹುಡುಗಿ ವಿದ್ಯಾನ್ ಬಗ್ಗೆ ಎಲ್ಲ ವಿಷಯನೂ ಹೇಳ್ತಾಳೆ. ವಿದ್ಯಾ ಕೂಡ ನಮ್ಮ ಕೋಚಿಂಗ್ ಸೆಂಟ್ರಲ್ಲೇ ಓದ್ತಿರೋದು, ಹಾಗಾಗಿ ವಿದ್ಯಾ ನನಗೆ ಪರಿಚಯ, ಅದಕ್ಕೆ ಅವಳ ಬಗ್ಗೆ ವಿಚಾರಿಸಿದೆ ಅಕ್ಕ ಅಂತ ಹುಡುಗಿ ವಿದ್ಯಾ ಓದ್ತಿರೋ ವಿಷಯ ಎಲ್ಲಾನು ಹೇಳ್ತಾಳೆ. ವಿದ್ಯಾ ನಮ್ಮ ಕೋಚಿಂಗ್ ಸೆಂಟರ್ನಲ್ಲೇ ಓದ್ತಿರೋದು. ವಿದ್ಯಾ ಒಂದೆರಡು ವಾರದಿಂದ ಕೋಚಿಂಗ್ ಸೆಂಟರ್ಗೆ ಬರ್ತಿಲ್ಲ, ಅದಕ್ಕೋಸ್ಕರ ಅವಳಿಗೆ ನೋಟ್ಸ್ ಕೊಡೋಕಂತ ಬಂದೆ. ವಿದ್ಯಾ ಡಾಕ್ಟರ್ ಆಗಬೇಕು ಅಂತ ಕನಸು ಕಟ್ಕೊಂಡಿದ್ದಾಳೆ. ಡಾಕ್ಟರ್ ಆಗಬೇಕು ಅಂತ ವಿದ್ಯಾ ನನ್ನ ಜೊತೆನೇ ಎಕ್ಸಾಮ್ ಕಟ್ಟಿದ್ದಾಳೆ ಅಂತ ವಿದ್ಯಾನ್ ಬಗ್ಗೆ ಅವಳ ಫ್ರೆಂಡ್ ಎಲ್ಲ ವಿಷಯನೂ ಹೇಳ್ತಾಳೆ. ಅದನ್ನು ಕೇಳಿ ವಿನಂತಿಗೆ ಶಾಕ್ ಆಗುತ್ತೆ. ಹಾಗೇನೇ ವಿನಂತಿ ಆ ಹುಡುಗಿನ ವಿದ್ಯಾನ ಹತ್ರ ಮಾತಾಡ್ಸೋಕೆ ಬಿಡದೆ ಸರಿ ಬೈದು ಕಳಿಸ್ತಾಳೆ. ಅಲ್ಲ ಅಕ್ಕ, ಇಷ್ಟೊತ್ತವರೆಗೂ ಚೆನ್ನಾಗೇ ಮಾತಾಡಿಸಿ ಇದ್ದಕ್ಕಿದ್ದಾಗೆ ನಿಮ್ಗೇನಾಯಿತು ಈ ಥರ ಬೈತಿದ್ದೀರಲ್ಲ ಅಂತ ಆ ಹುಡುಗಿ ಕೇಳಿದಾಗ, ಏ ಸಾಕು ಬಾಯಿ ಮುಚ್ಚೆ, ಸುಮ್ಮನೆ ಇಲ್ಲಿಂದ ಹೋಗ್ತಿದ್ರೆ ಸರಿ ಅಂತ ಹೇಳಿ ಆ ಹುಡುಗಿನ ಬೈದು ಕಳಿಸ್ತಾಳೆ ವಿನಂತಿ. ಇವ್ರಿಗೇನಾಯಿತು, ಏನಾಗಿದೆ, ಒಳ್ಳೆ ಹುಚ್ಚನಾಯಿ ಕಚ್ದಂಗೆ ಆಡ್ತಾರಲ್ಲ ಅಂತ ಬೈಕೊಂಡು ಆ ಹುಡುಗಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ವಿನಂತಿ ವಿದ್ಯಾನ್ ಬಗ್ಗೆ ಎಲ್ಲ ವಿಷಯ ತಿಳ್ಕೊಂಡು ಅಮ್ಮ ಅಂತ ಹೇಳಿ ಅವ್ರಮ್ಮಂಗೆ ಫೋನ್ ಮಾಡ್ತಾಳೆ. ಇನ್ನೊಂದು ಕಡೆ ಚಂಪಾ ವಿದ್ಯಂಗೆ ಸಹಾಯ ಮಾಡಬೇಕು ಓದ್ನಲ್ಲಿ ಅಂತ ಅಂದ್ಕೊಂಡು ವಿದ್ಯಾನ್ ರೂಮ್ಗೆ ಹೋಗಿ ಎಲ್ಲ ಬುಕ್ನ ತಗೊಂಡು ವಿದ್ಯಂಗೆ ಕೊಡೋಕಂತ ಬರ್ತಿರ್ತಾಳೆ. ಅದೇ ಸಮಯಕ್ಕೆ ಎಲ್ಲ ವಿಷಯ ಗೊತ್ತಾಗಿ ವಿನಂತಿ, ಚಿತ್ರ, ಈಶ್ವರಿ ಹಾಗೇನೆ ಸಾವಿತ್ರಿ ಎಲ್ಲರೂ ಬರ್ತಾರೆ. ಆ ಬುಕ್ನ ನೋಡಿ ವಿದ್ಯಾ ಖುಷಿ ಪಡ್ತಿದ್ರೆ ವಿದ್ಯಾನ್ ಕೈಯಲ್ಲಿರೋ ಬುಕ್ನ ನೋಡ್ತಾ ಎಲ್ಲರೂ ಸುತ್ತ ನಿಂತ್ಕೊಳ್ತಾರೆ. ಅದನ್ನು ನೋಡಿ ವಿದ್ಯಂಗೆ ಶಾಕ್ ಆಗುತ್ತೆ. ಅಂದರೆ ನಾನು ಓದ್ತಿರೋ ವಿಷಯ ಇವ್ರಿಗೆಲ್ಲ ಗೊತ್ತಾಯ್ತು ಅಂತ. ವಿದ್ಯಾನ್ ಕೈಯಲ್ಲಿರೋ ಬುಕ್ಕನ್ನ ಸಾವಿತ್ರಿ ಕಿತ್ಕೊಂಡ್ಬಿಡ್ತಾಳೆ. ವಿನಂತಿ, ಸಾವಿತ್ರಿ, ಚಿತ್ರ ಎಲ್ಲರೂ ಸೇರಿಕೊಂಡು ಈ ವಿಷಯನ ಮಾವಂಗೆ ಹೇಳ್ತೀನಿ ಅಂತ ಹೋಗ್ತಾರೆ, ಅಂದರೆ ಶಿವರಾಮೇಗೌಡ್ರಿಗೆ. ಈ ಕಡೆ ವಿದ್ಯಾ ದಯವಿಟ್ಟು ಈ ವಿಷಯನ ಮಾವಂಗೆ ಹೇಳಬೇಡಿ ಅಂತ ಎಷ್ಟೇ ಬೇಡ್ಕೊಂಡ್ರು ಯಾರೂ ಅವಳ ಮಾತನ್ನು ಕೇಳೋದಿಲ್ಲ. ವಿದ್ಯಾ ಬುಕ್ಸ್ನೆಲ್ಲ ತಗೊಂಡು ಹೋಗಿ ವಿನಂತಿ ಶಿವರಾಮೇಗೌಡ್ರಿಗೆ ಕೊಟ್ಬಿಡ್ತಾಳೆ. ಶಿವರಾಮೇಗೌಡ್ರಿಗೆ ಎಲ್ಲ ವಿಷಯನೂ ಹೇಳ್ತಾಳೆ. ಆ ಬುಕ್ನ ತೆಗೆದು ಶಿವರಾಮೇಗೌಡರು ಓಪನ್ ಮಾಡ್ತಿದ್ದಂಗೆ ಅದರಲ್ಲಿ ಡಾಕ್ಟರ್ ವಿದ್ಯಾ ಭದ್ರೇಗೌಡ ಅಂತ ಬರ್ದಿರೋದನ್ನ ನೋಡಿ ಶಿವರಾಮೇಗೌಡರು ಸಿಟ್ಟಾಗ್ತಾರೆ. ಉರಿಯೋ ಬೆಂಕಿಗೆ ತುಪ್ಪ ಸುರಿದಂಗೆ ಈ ಕಡೆ ವಿ ಈಶ್ವರಿ ಅಂದಹಾಗೆ ಬಾವ, ಈ ವಿದ್ಯಾನ ಓದಿಸ್ತಿರೋದು ಬೇರೆ ಯಾರೂ ಅಲ್ಲ, ನಿಮ್ಮಗ ಭದ್ರ ಅಂತ ಈಶ್ವರಿ ಹೇಳ್ತಿದ್ರೆ ಆ ಮಾತನ್ನ ಶಿವರಾಮೇಗೌಡರು ನಂಬೋಕೆ ತಯಾರಿರಲ್ಲ. ಇವಳಿಗೆ ಮದುವೆ ಆದಮೇಲೆ ಓದಬಾರ್ದು ಅಂತ ಇಷ್ಟೆಲ್ಲ ಹೇಳಿದ್ರು ಕಣ್ ತಪ್ಪಿಸಿ ಓದೋಕೆ ಹೋಗ್ತಿದ್ಲ, ಎಷ್ಟು ಧೈರ್ಯ ಇವಳಿಗೆ ಅಂತ ಶಿವರಾಮೇಗೌಡರು ಹೇಳ್ತಿದ್ರೆ, ಅಲ್ಲ ಬಾವ, ಇವಳಿಗೆ ಅಂದು ಪ್ರಯೋಜನ ಏನೂ ಇಲ್ಲ, ಇವಳು ಓದಿಗೆ ಕಿಮ್ಮ ಕೊಡ್ತಿದ್ದವರು ಬೇರೆ ಯಾರೂ ಅಲ್ಲ, ನಮ್ಮ ಭದ್ರ ಅಂತ ಈಶ್ವರಿ ಹೇಳ್ತಾಳೆ. ಆಗ ಶಿವರಾಮೇಗೌಡರು, ಏನು ಈಶ್ವರಿ, ಏನು ಅಂತ ಮಾತಾಡ್ತಿದ್ಯಾ? ಈ ವಿದ್ಯಾ ತಪ್ಪು ಮಾಡೋಳೆ ಅಂತ ಹೇಳು, ನಾನು ಒಪ್ಕೊಳ್ತೀನಿ. ಆದರೆ ಅದನ್ನು ಬಿಟ್ಟು ನನ್ನ ಮಗ ತಪ್ಪು ಮಾಡಿದ್ದಾನೆ ಅಂತ ಹೇಳಬೇಡ. ಯಾವುದೇ ಕಾರಣಕ್ಕೂ ನನ್ನ ಮಗನ ಮೇಲೆ ಆಪಾದನೆ ಹೊರಿಸ್ಬೇಡ. ನೀನು ಅನ್ಕೊಂಡಿರೋ ಥರ ನನ್ನ ಮಗ ಅಲ್ಲ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಆಗ ಈಶ್ವರಿ, ಅಯ್ಯೋ ಬಾವ, ಇದನ್ನೇ ಕುರುಡ್ ನಂಬಿಕೆ ಅಂತ ಹೇಳೋದು. ನಾನು ಹೇಳ್ತಿರೋದು ನೀವು ನಂಬಲ್ಲ ಅಂದರೆ ಬೇಕಿದ್ರೆ ಭದ್ರನ್ನೇ ಕೇಳಿ ಅಂತ ಈಶ್ವರಿ ಹೇಳ್ತಿದ್ದಂಗೆ ಭದ್ರ ಈ ಕಡೆಯಿಂದ ಬರ್ತಿರ್ತಾನೆ. ಭದ್ರ, ಇವರೆಲ್ಲ ಹೇಳ್ತಿರೋದು ಸುಳ್ಳಲ್ವಾ? ಹೇಳ ಭದ್ರ, ನೀನು ನನ್ನ ನಂಬಿಕೆಗೆ ಮೋಸ ಮಾಡಲ್ಲ ತಾನೇ ಅಂತ ಶಿವರಾಮೇಗೌಡರು ಕೇಳ್ತಿದ್ರೆ ಈ ಕಡೆ ಭದ್ರಂಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿರಲ್ಲ. ಇನ್ನೊಂದು ಕಡೆ ವಿದ್ಯಾ ಎಲ್ಲ ವಿಷಯನೂ ಗೊತ್ತಾಯಿತು, ನನ್ನಿಂದಾಗಿ ಗೌಡ್ರಿಗೆ ಮಾವ ಬೈತಾರೆ ಅಂತ ಹೇಳಿ ಕಣ್ಣೀರು ಹಾಕ್ತಿರ್ತಾಳೆ. ಹಾಗಿದ್ರೆ ನೋಡೋಣ ನೆಕ್ಸ್ಟ್ ಎಪಿಸೋಡಲ್ಲಿ ವಿದ್ಯಾ ಇದರಲ್ಲಿ ಗೌಡ್ರದು ಏನೂ ತಪ್ಪಿಲ್ಲ, ನಾನೇ ಯಾರಿಗೂ ಹೇಳ್ದಂಗೆ ಓದೋಕೆ ಹೋಗ್ತಿರೋದು ಅಂತ ಎಲ್ಲ ತನ್ನ ಮೇಲೆ ಹಾಕೊಳ್ತಾಳ. ಇದರಿಂದಾಗಿ ಭದ್ರಂಗೆ ವಿದ್ಯಾನ್ ಮೇಲೆ ಮತ್ತೆ ಪ್ರೀತಿ ಹುಟ್ಟುತ್ತಾ? ನೋಡೋಣ ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.